Chamarajanagar Lok Sabha ವ್ಯಾಪ್ತಿಯಲ್ಲಿ ಇಲ್ಲಿಯ ತನಕ 55ರಷ್ಟು ಮತದಾನ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಇನ್ನು ಉಳಿದಿರೋದು ಕೇವಲ ಅರ್ಧ ಗಂಟೆ ಮಾತ್ರ. ಸೊ HD ಕೋಟೆಯಲ್ಲಿ 50.99ರಷ್ಟು ಮತದಾನ ಆಗಿದೆ. ಇನ್ನು ನಂಜನಗೂಡದಲ್ಲಿ 53.20ಅಷ್ಟು, ಇನ್ನು ವರುಣದಲ್ಲಿ 56ರಷ್ಟು ಮತದಾನ ಆಗಿದೆ. ಟಿ ನರಸೀಪುರದಲ್ಲಿ 54ರಷ್ಟು ಆಗಿದೆ. ಇನ್ನು ಹನೂರದಲ್ಲಿ 54 ಅಲ್ಲೂ ಕೂಡ ಸೇಮ್ ನಡೀತಾ ಇದೆ. ಇನ್ನು ಕೊಳ್ಳೇಗಾಲದಲ್ಲಿ 52ರಷ್ಟು ಆಗಿದೆ. ಚಾಮರಾಜನಗರದಲ್ಲಿ 56.34ರಷ್ಟು, ಗುಂಡ್ಲುಪೇಟೆಯಲ್ಲಿ 61.91ರಷ್ಟು, ಅಂದರೆ ಹತ್ತತ್ರ 62ರಷ್ಟು ಮತದಾನ ಅಲ್ಲಿ ನಡೆದಿದೆ ಇಲ್ಲಿಯ ತನಕ. ಇನ್ನು ಅರ್ಧ ಗಂಟೆಗಳ ಕಾಲ ಸಮಯ ಇದೆ. ಸೊ ಇನ್ನೂ ಕೂಡ ಅಲ್ಲಿ ಮತದಾನ ಪರ್ಸೆಂಟೇಜ್ ಹೆಚ್ಚಳವಾಗುವಂಥ ಎಲ್ಲ ಸಾಧ್ಯತೆ ಇದೆ. ಸೊ ಬೆಂಗಳೂರು ಕಡಿಮೆ ಇದೆ, ಬಟ್ Chamarajanagar ಅಂತ ಬಂದಾಗ ಅಲ್ಲಿ ಶೇಕಡ 54 ದಾಟಿದೆ, ಅಂದರೆ 54 55 ಇದೆ. ಸೊ HD ಕೋಟೆಯಲ್ಲಿ 51ರಷ್ಟು ಮತದಾನ ಆಗಿದೆ. ನಂಜನಗೂಡದಲ್ಲಿ 53ರಷ್ಟು, ವರುಣದಲ್ಲಿ 56ರಷ್ಟು ಆಗಿದೆ. ಇನ್ನು ನರಸೀಪುರದಲ್ಲಿ 53 ಅಥವಾ 54, ಹನೂರದಲ್ಲಿ 55ರಷ್ಟು ಆಗಿದೆ, ಕೊಳ್ಳೇಗಾಲದಲ್ಲಿ 52, ಚಾಮರಾಜನಗರದಲ್ಲಿ 56, ಜೊತೆಗೆ ಗುಂಡ್ಲುಪೇಟೆಯಲ್ಲಿ 62ರಷ್ಟು ಮತದಾನ ಆಗಿದೆ. ಅಲ್ಲಿ ಹೈಯೆಸ್ಟ್ ಆಗಿದೆ ಈ ಕ್ಷೇತ್ರದಲ್ಲಿ ಗುಂಡ್ಲುಪೇಟೆಯಲ್ಲಿ. ಸೊ ಚಾಮರಾಜನಗರದಲ್ಲಿ ಆಲ್ಮೋಸ್ಟ್ ಆಲ್ ಹತ್ತತ್ರ ಈಗ 58 59 ತನಕ ಬಂದಿದೆ. ಇನ್ನು ಅರ್ಧ ಗಂಟೆ ಇದೆ. ಅಲ್ಲಿ ಚಾಮರಾಜನಗರದಲ್ಲಿ ಚೆನ್ನಾಗಿ ವೋಟಿಂಗ್ ಆಗ್ತಾ ಇದೆ. ಎಲ್ಲರೂ ಕೂಡ ಬಂದು ತಮ್ಮ ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ.
ಬಿಡಿ ಅಂತ ಹೇಳಿದರೆ ನಿಮ್ಗೆ ಇದು ಮಾತ್ರ ಮಾಡ್ಕೋಬೇಕಷ್ಟೇ.
ಆಯ್ತು ಆಯ್ತು, ಹೋಗ್ಲಿ.
ಏನು ಮಾಡೋಕ್ಕಾಗಲ್ಲ. ಬಿಡಿ ಅಂತ ಹೇಳಿದರೆ ನಿಮ್ಗೆ ಇದು ಮಾತ್ರ ಮಾಡ್ಕೋಬೇಕಷ್ಟೇ.
ಆಯ್ತು ಆಯ್ತು, ಹೋಗ್ಲಿ.
ಏನು ಮಾಡೋಕ್ಕಾಗಲ್ಲ. ಬಿಡಿ ಅಂತ ಹೇಳಿದರೆ ನಿಮ್ಗೆ ಇದು ಮಾತ್ರ ಮಾಡ್ಕೋಬೇಕಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.